ಎಲ್ರಿಗೂ ನಮಸ್ಕಾರ. Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೆಲ್ದಿಯಾಗಿ ಮನೆಯಲ್ಲೇ ನಾವು ಸಕ್ಕರೆನಾಗಲಿ, ಗೋಧಿಯನ್ನಾಗಲಿ, ಮೈದನ್ನಾಗಲಿ ಯಾವುದನ್ನು ಬಳಸ್ದೇನೆ, ಹಾಗೆ ಎಗ್ನೂ ಸಹ ಹಾಕಿಲ್ಲ, ಹಾಕ್ದೇನೆ ಹೆಲ್ದಿಯಾಗಿ ರಾಗಿ ಹಿಟ್ಟನ್ನು ಬಳಸ್ಕೊಂಡು ಬ್ರೌನಿ ಕೇಕನ್ನು ಮಾಡೋದು ಹೇಗೆ ನೋಡೋಣ. ಬರೀ ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡಿ ಹಾಕಿದರೆ ಆಯಿತು. ಬೇಸಿಕ್ ಇಂಗ್ರೀಡಿಯೆಂಟಿಂದನೇ ಮಾಡ್ಬೋದು. ಒಂದು ಕಪ್ಪು ರಾಗಿ ಹಿಟ್ಟು, ಅರ್ಧ ಕಪ್ಪು ಬೆಲ್ಲವನ್ನು ಹಾಕಿದ್ದೇನೆ. ಹಾಗೆ ಒಂದು ಲೋಟ ಆಗುವಷ್ಟು ಮಜ್ಜಿಗೆನ ಹಾಕಿದ್ದೇನೆ. ನೀವು ಬೇಕಾದರೆ ಮೊಸರನ್ನು ಹಾಕ್ಬೋದು. ಎರಡರಿಂದ ಮೂರು ಚಮಚ ಆಗುವಷ್ಟು ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇರೆ ಎಣ್ಣೆಯನ್ನು ಸಹ ಟ್ರೈ ಮಾಡ್ಬೋದು. ಹಾಗೆಯೇ ಒಂದು ಚಮಚ ಝೈಲಿಯಂ ಹಸ್ಕ್ ಅಂತೀವಿ ಅಥವಾ ಇದನ್ನು ಹಿಸಕ್ ಬೋಲ್ಸ್ ಅಂತೀವಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬೈಂಡಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಎರಡರಿಂದ ಮೂರು ಚಮಚ ಕೊಕ್ಕೋ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೈಂಡಿಂಗ್ ಏಜೆಂಟ್ ಯಾಕೆ ಬೇಕು ಅಂತಂದರೆ, ನಾವು ಇಲ್ಲಿ ಗ್ಲೂಟನ್ ಫ್ರೀ ಫ್ಲೋರ್ ಅಂದರೆ ಇಲ್ಲಿ ಮೈದಾ ಅಥವಾ ಗೋಧಿಯನ್ನು ಬಳಸಿದರೆ ಅದರ ಅವಶ್ಯಕತೆ ಇರ್ ಇರೋದಿಲ್ಲ. ಬಟ್ ನಾವು ಬಳಸಿರುವಂಥದ್ದು ರಾಗಿ ಹಿಟ್ಟು, ಅದರಲ್ಲಿ ಅಂಟಿನ ಅಂಶ ಇರೋದೇ ಇಲ್ಲ. ಅದಕ್ಕೋಸ್ಕರ ನಾವು ಝೈಲಿಯಂ ಹಸ್ಕನ್ನು ಹಾಕಿದರೆ ಅದು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಅದನ್ನೆಲ್ಲ ಹಾಕಿ ನಾನು ಮಿಕ್ಸಿ ಜಾರನ್ನು ಒಂದೆರಡು ತಿರುಗುವಷ್ಟು, ಅಂದರೆ ಜಸ್ಟ್ ಪಲ್ಸ್ ಮೋಡಲ್ಲಿ ತಿರುಗಿಸಿದಾಗ ಈ ಥರ ಮಿಕ್ಸ್ ಆಗಿ ಚೆನ್ನಾಗಿ ಬೈಂಡ್ ಆಗಿದೆ. ಬೇಕಾದರೆ ನೀವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ನೀರನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾನು ಬೇಕಿಂಗ್ ಪೌಡರ್ ಒಂದು ಚಮಚ, ಹಾಗೆ ಬೇಕಿಂಗ್ ಸೋಡಾ ಕಾಲು ಚಮಚ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತೇನೆ. ಮಿಕ್ಸಿಯಲ್ಲಿ ಬಳಸೋದ್ರಿಂದ ಚೆನ್ನಾಗಿ ಅದು ಬೈಂಡ್ ಆಗುತ್ತೆ. ನಂತರ ನಾನೊಂದು ಬೇಕಿಂಗ್ ಟ್ರೇಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಇಟ್ಕೊಂಡಿದ್ದೇನೆ. ನೀವು ಬೇಕಾದರೆ ಬಟರ್ ಪೇಪರನ್ನು ಸಹ ಬಳಸ್ಕೋಬೋದು, ನಾನಿಲ್ಲೇನು ಬಳಸ್ತಾ ಇಲ್ಲ. ಸೊ ಈ ಕನ್ಸಿಸ್ಟೆನ್ಸಿ ನೋಡಿ, ದೋಸೆ ಹಿಟ್ಟಿನ ಹದ ಇರಬೇಕು, ಈ ರೀತಿ ಇರಬೇಕು. ಇದನ್ನು ನೀವು ಬೇಕಿಂಗ್ ಟ್ರೇಗೆ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡ ಮೇಲೆ ಬೇಕಾದರೆ ಟಾಪಿಂಗಿಗೆ ನಿಮ್ಗೆ ಇಷ್ಟವಾದ ಡ್ರೈ ಫ್ರೂಟ್ಸನ್ನು ನೀವು ಆ್ಯಡ್ ಮಾಡ್ಬೋದು. ನಾನಿವತ್ತು ವಾಲ್ನಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀನು ಬೇಕಾದರೆ ಈ ಬಾದಾಮಿಯನ್ನು ಕಟ್ ಮಾಡಿ ಯೂಸ್ ಮಾಡ್ಬೋದು, ಅಥವಾ ನೀವು ಇಷ್ಟ ಇದ್ದರೆ ರೆಸಿನ್ಸ್ ಅಥವಾ ಡ್ರೈ ಫ್ರೂಟ್ಸಲ್ಲಿ ದ್ರಾಕ್ಷಿಯನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾನೀಗ ಇದನ್ನು ಬೇಕಿಂಗ್ ಆಗೋಕ್ಕೆ ಓವನಲ್ಲಿ ಇಡ್ತಾ ಇದ್ದೇನೆ. ನಾನು ಒನ್ ಏಯ್ಟಿ ಡಿಗ್ರಿಗೆ ಪ್ರೀ ಹೀಟ್ ಆಲ್ರೆಡಿ ಮಾಡ್ಕೊಂಡಿದ್ದೆ. ಈಗ ಒನ್ ಏಯ್ಟಿ ಡಿಗ್ರಿ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಮಿನಿಟ್ಸ್ ತನಕ ಬೇಕ್ ಮಾಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಅದು ಬೇಯುತ್ತೆ. ನೋಡಿ, ಚೆನ್ನಾಗಿ ಬೆಂದು ಹೇಗೆ ಕಾಣಿಸ್ತಾ ಇದೆ, ಬಾಯಲ್ಲೇ ನೀರು ಬರೋ ಥರ ಇದೆ ಅಲ್ವಾ? ನೋಡೋಣ ಎಷ್ಟು ಬೆಂದಿದೆ ಅಂತ. ಒಂದು ಚಾಕುವಿನ ಸಹಾಯದಿಂದ ಎತ್ತಿ ಎತ್ತಿ ನೋಡಿದರೆ ಯಾ ಅಂಟ್ತಾ ಇಲ್ಲ. ಸೊ ಈಗ ಕಟ್ ಮಾಡಿಕೊಂಡು ಇದನ್ನು ಎಂಜಾಯ್ ಮಾಡ್ಬೋದು. ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಪೋರಸ್ ಆಗಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡೋಣ. ನೋಡಿ, ಇದು ತುಂಬ ಕಡಿಮೆ ಕ್ಯಾಲೋರಿ ಹಾಗೆಯೇ ಹೆಲ್ದಿ ಆದಂತಹ cakerecipe. ಮನೆಯಲ್ಲಿ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಹೆಲ್ದಿ ಸ್ನ್ಯಾಕ್ ಆಪ್ಷನಲ್ಲಿ ಇದು ಒಂದು ಸಹ. ನೋಡಿ ಎಷ್ಟು ಚೆನ್ನಾಗಿ ಪೋರಸ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ತುಂಬ ಸೂಪರಾಗಿದೆ, ಹೆಲ್ದಿಯಾಗಿದೆ. ದಯವಿಟ್ಟು ಇದನ್ನು ಮನೇಲಿ ಟ್ರೈ ಮಾಡಲೇಬೇಕು ನೀವು. ಹೊರಗಡೆ ಬೇಕರಿಯಿಂದ ತರುವಂತಹ ಅನ್ಹೆಲ್ದಿ ಆಗಿರುವಂತಹ ಕೇಕ್ಗಳನ್ನು ತಂದು ಮಕ್ಕಳಾಗಿರ್ಬೋದು, ನೀವಾಗಿರೋ ತಿನ್ನೋ ಬದಲು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದನ್ನು ಓವನ್ ಇಲ್ಲದೇನೂ ಸಹ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಆಯಿತಾ? ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡೋದು ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಹೊಸಬರಾಗಿದ್ದರೆ ನಮ್ಮ ವಿಡಿಯೋವನ್ನು ನೋಡಿ ಇಷ್ಟ ಆದರೆ ದಯವಿಟ್ಟು ಫಾಲೋ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಅಲ್ಲೊಂದು ಹೊಸ ಹಾಗೆಯೇ ಹೆಲ್ದಿಯಾದಂತಹ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್.